Amrutha Jnaana Vaahiniಗೆ ಸ್ವಾಗತ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿಯು ಮೀನಕ್ಕೆ ಪ್ರವೇಶ. ಈ ಹಿಂದೆ ವೃಷಭ ರಾಶಿಗೆ ದಶಮದ ಶನಿಯಿಂದಾಗಿ ಅತಿಯಾದ ಪರಿಶ್ರಮ, ಅಲೆದಾಟ, ಅವಮಾನ, ಒತ್ತಡಗಳಿಂದ ದಿನಗಳನ್ನು ಕಳೆದ ನಿಮಗೆ ಸುಲಭವಾಗಿ ಆ ಸಮಸ್ಯೆಗಳಿಂದ ಹೊರಬರುವಿರಿ. ಇನ್ನು ಲಾಭಸ್ಥಾನದಲ್ಲಿ ಸಂಚರಿಸುವ ಶನಿಯಿಂದಾಗಿ ಸಹನೆ ಮತ್ತು ತಾಳ್ಮೆಗೆ ಹೆಸರಾಗಿರುವ ವೃಷಭ ರಾಶಿಗೆ ಒಳಿತು ಮಾಡಲಿದ್ದಾರೆ. ಶನಿಯು ಹನ್ನೊಂದನೇ ಮನೆಯಲ್ಲಿ ತುಂಬಾ ಶುಭಕಾರಕರು. ಇನ್ನು ಎರಡೂವರೆ ವರ್ಷ ನಿಮಗೆ ತುಂಬಾ ಅದ್ಭುತ ಸಮಯ. ನಿಮ್ಮ ದಶ ಅಂತರದಶ ಉತ್ತಮವಾಗಿದ್ದರೆ ಈ ಚಲನೆ ಸುವರ್ಣ ಸಮಯವಾಗುವುದು. ಮೇ ಹದಿನೆಂಟರವರೆಗೂ ಶನಿ ರಾಹು ಯುತಿ ಸ್ವಲ್ಪ ಮತಿಭ್ರಮಣೆಯನ್ನು ಉಂಟು ಮಾಡುವುದು. ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುಂಚೆ ಆಲೋಚಿಸಿ, ಚರ್ಚಿಸಿ ನಂತರ ತೆಗೆದುಕೊಳ್ಳಿ. ಮೋಸ ಹೋಗುವ ಸಾಧ್ಯತೆ ಇರುವುದು. ಹನ್ನೊಂದನೇ ಮನೆಯ ಶನಿ ನಿಮ್ಮ ಹಿಂದಿನ ವರ್ಷದ ಪರಿಶ್ರಮದ ಫಲ ಕೊಡಲು ಆರಂಭಿಸುವರು. ನಿಮ್ಮಲ್ಲಿ ಚೈತನ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುವುದು, ಉತ್ಸಾಹ ತುಂಬಿರುವುದು. ಹಾಗಾಗಿ ನೀವು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಳಿಕೆ ಇರುವುದು. ವ್ಯಾಪಾರಸ್ಥರಿಗೆ ತಮ್ಮ ವ್ಯಾಪಾರ ವಿಸ್ತರಿಸಲು ತುಂಬಾ ಉತ್ತಮವಾಗಿದೆ. ಹೊಸ ವಿಧಾನಗಳನ್ನು ಬಳಸುವಿರಿ. ಆಸ್ತಿ ವಿಷಯಗಳಲ್ಲಿ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಈ ಸಮಯದಲ್ಲಿ ಪರಿಹಾರ ದೊರೆಯುವುದು. ವಿದ್ಯಾರ್ಥಿಗಳು ಉತ್ತಮವಾಗಿ ನಿರ್ವಹಿಸುವರು. ಶೇರ್ ಮಾರ್ಕೆಟ್ ಸ್ಪೆಕ್ಯುಲೇಷನ್ಗೆ ಸಂಬಂಧಿಸಿದವರಿಗೆ ಲಾಭ. ಸ್ಟಾರ್ಟ್ ಅಪ್ ಕಂಪನಿಗಳು ಹೊಸ ವಿಚಾರಗಳಿಂದ ತಮ್ಮ ಉದ್ಯಮ ಮಾಡಬಯಸುವವರಿಗೆ ಉತ್ತಮವಿದೆ. ಪ್ರೇಮ ಸಂಬಂಧಗಳು ಪ್ರಾರಂಭವಾಗಲು ಮತ್ತು ಪ್ರೇಮಿಗಳಿಗೆ ಇದನ್ನು ವಿವಾಹಕ್ಕೆ ಮುಂದುವರಿಸಲು ಸಮಯ ಅನುಕೂಲಕರವಾಗಿದೆ. ಕಿರಿಯ ಸಹೋದರ ಸಹೋದರರಿಗೆ ನಿಮ್ಮಿಂದ ಒಳ್ಳೆಯದಾಗುವುದು. ಶನಿಯು ಜಾತಕದಲ್ಲಿ ಅಶುಭ ಸ್ಥಿತಿಯಲ್ಲಿದ್ದರೆ ಸೋಂಬೇರಿತನ ಹೆಚ್ಚಾಗುವುದು. ಸಣ್ಣ ಪುಟ್ಟ ಆಕ್ಸಿಡೆಂಟ್ನಿಂದ ಗಾಯಗಳಾಗುವ ಸಾಧ್ಯತೆ ಇದೆ. ಲಗ್ನದ ಮೇಲೆ ಶನಿಯ ದೃಷ್ಟಿ ಇರುವುದರಿಂದ ಮನಸ್ಸು ಅಶಾಂತವಿರುವುದು. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸವಾಗಬಹುದು. ಮಕ್ಕಳಿಗೆ ಟೆನ್ಷನ್ ಆಗುವ ಸಾಧ್ಯತೆ ಇದೆ. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಗಮನ ವಹಿಸಬೇಕು. ವಿದ್ಯಾರ್ಥಿಗಳು ಹೆಚ್ಚಿನ ಫೋಕಸ್ ಮಾಡಬೇಕಾಗುವುದು. ಶನಿ ಅಶುಭ ಸ್ಥಿತಿಯಲ್ಲಿದ್ದರೂ ಹೆಚ್ಚಿನ ಉತ್ತಮ ಪರಿಣಾಮಗಳು ದೊರೆಯುವುದು. ಆದರೆ ಮೇಲೆ ತಿಳಿಸಿರುವ ವಿಷಯಗಳಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕಾರ್ಯ ವ್ಯವಸಾಯಗಳಲ್ಲಿ ಅಭಿವೃದ್ಧಿ, ಆಕಸ್ಮಿಕ ಹಣ ಲಾಭ, ನಿಂತು ಹೋದ ಹಣ ಕೈ ಸೇರುವುದು, ರಿಯಲ್ ಎಸ್ಟೇಟ್ನಲ್ಲಿ ಒಳ್ಳೆಯ ಧನಲಾಭ, ಆದಾಯದಲ್ಲಿ ವೃದ್ಧಿ, ವಿವಿಧ ಮೂಲಗಳಿಂದ ಆದಾಯ ದೊರೆಯುವುದು. ನೀವು ವೃಷಭ ಲಗ್ನದವರಾಗಿದ್ದರೆ ಪ್ರಬಲ ರಾಜಯೋಗವನ್ನು ಹೊಂದಲಿದ್ದೀರಿ. ನಿಮ್ಮ ಅಧಿಕಾರಿಗಳಿಂದ ಪ್ರಶಂಸೆಗೆ ಒಳಪಡುವಿರಿ. ಸಾಮಾಜಿಕ ಕಾರ್ಯ, ನೆಟ್ವರ್ಕಿಂಗ್ಗೆ ಸಂಬಂಧಿಸಿದ ವಿಷಯಗಳಲ್ಲಿ ಒಳ್ಳೆಯ ಧನಲಾಭವಾಗುವುದು. ಧರ್ಮ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಾ. ಬಾಕಿ ಉಳಿದ ಕೆಲಸಗಳು ಪೂರ್ಣಗೊಳ್ಳುವುದು. ಆಸ್ತಿ ಸಂಪಾದನೆಯಾಗಿ ನಿಮ್ಮ ಶತ್ರುಗಳು ದೂರ ಉಳಿಯುವರು. ಸಾಕಷ್ಟು ಶುಭಫಲಗಳು, ಕೀರ್ತಿ ಪ್ರತಿಷ್ಠೆಗಳು ದೊರೆತು ಗೌರವ ಹೆಚ್ಚಿ ಆನಂದ, ಸಂಪತ್ತು ವೃದ್ಧಿಯಾಗುವುದು. ಆರೋಗ್ಯ ಸಮಸ್ಯೆಗಳು ಇದ್ದಲ್ಲಿ ಅದಕ್ಕೆ ಸರಿಯಾದ ಪರಿಹಾರ ದೊರೆಯುವುದು. ಸಮಾಜ ಸೇವೆಯಲ್ಲಿ ಭಾಗಿಯಾಗಿರುತ್ತೀರಾ. ಹೊಸ ಉದ್ಯಮದಲ್ಲಿ ಶುಭ ಯೋಗ, ಮನೆ ಮತ್ತು ಭೂಮಿ ಯೋಗವಿರುವುದು. ಆದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಕಲಹಗಳಾಗಬಹುದು. ವೃತ್ತಿಯಲ್ಲಿ ಒಳ್ಳೆಯ ಯೋಗ, ಬಡ್ತಿಯ ಸಾಧ್ಯತೆ ಇದೆ. ದಾಂಪತ್ಯ ಜೀವನ ಸುಂದರಮಯವಾಗಿರುವುದು. ಈ ಚಲನೆ ನಿಮ್ಮ ವೃತ್ತಿಪರ ಅಭಿವೃದ್ಧಿ, ಸಂಪತ್ತು ಶೇಖರಣೆ, ನಿಮ್ಮ ಗುರಿ ಸಾಧನೆ ಹಾಗೂ ಸೋಷಿಯಲ್ ಸ್ಟೇಟಸ್ಗಳನ್ನು ಸೂಚಿಸುತ್ತದೆ.
ನಿಮ್ಮ ಆದಾಯದಲ್ಲಿ ಏರಿಕೆ ಕಾಣುವುದು. ಮಿತ್ರರಿಂದ ಸಹಾಯ ಮತ್ತು ಪ್ರಭಾವಿ ವ್ಯಕ್ತಿಗಳ ಸಹಾಯ ಸಿಗುವುದು. ಸಾಮಾಜಿಕ ವಲಯದಲ್ಲಿ ಗೌರವ. ಹಿಂದೆ ಮಾಡಿದ ಗುರಿಗಳು ಈಗ ಪೂರ್ಣಗೊಳ್ಳಲು ಪ್ರಾರಂಭವಾಗುವ ಸಮಯ. ಸ್ನೇಹ ಗಟ್ಟಿಗೊಳ್ಳುವುದು. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡುವಿರಿ. ಅದು ಬಂಗಾರದ ಮೇಲೆ ಅಥವಾ ಇನ್ನಿತರ ಸ್ಕೀಮ್ಗಳಲ್ಲಿ ಆಗಿರಬಹುದು. ಬ್ಯಾಂಕ್ ಬ್ಯಾಲೆನ್ಸ್ ವೃದ್ಧಿಯಾಗುವ ಸಾಧ್ಯತೆಗಳಿವೆ. ಆದರೆ ಅದಕ್ಕೆ ಸರಿಯಾದ ಪರಿಶ್ರಮವನ್ನು ನೀವು ಮಾಡಬೇಕಾಗುತ್ತೆ. ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವುದು. ಉನ್ನತ ಶಿಕ್ಷಣಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಉತ್ತಮ ಫಲವಿದೆ. ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಹೋಗಬಯಸುವವರಿಗೆ ಮಾರ್ಗ ಪ್ರಶಸ್ತವಾಗುವುದು. ನಿಮ್ಮ ತಂದೆಯವರು ಅಭಿವೃದ್ಧಿ ಕಾಣುವರು ಹಾಗೂ ಅವರ ಪೂರ್ಣ ಸಹಕಾರ ನಿಮಗೆ ದೊರೆಯುವುದು. ಪಿತೃಗಳ ಅನುಗ್ರಹವಿರುವುದು. ವಿದೇಶ ಯಾತ್ರೆ ಮಾಡುವಿರಿ. ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರದಲ್ಲಿ ಅತ್ಯಂತ ಶುಭ ಫಲವಿದೆ. ಹೆಸರು, ಆಸ್ತಿ, ಕೀರ್ತಿ ವೃದ್ಧಿ. ನಿರುದ್ಯೋಗಿಗಳಿಗೆ ಒಳ್ಳೆಯ ಕೆಲಸ ಸಿಗುವುದು. ಕಾರ್ಯಕ್ಷೇತ್ರದಲ್ಲಿ ನೀವು ಕೆಲಸ ಮಾಡುವವರಾಗಿರಬಹುದು, ಇಲ್ಲವೇ ವ್ಯಾಪಾರಿಗಳಾಗಿರಬಹುದು. ನಿಮಗೆ ಆದಾಯದ ಮೂಲಗಳು ಹೆಚ್ಚುವುದು. ನಿಧಾನವಾಗಿಯೇ ಆದರೂ ಸಿಗುವುದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಲಾಭವಾಗುವುದು. ಲೋಹ, ಕಟ್ಟಿಗೆ, ಶರಾಬು, ಎಣ್ಣೆ, ಚರ್ಮ ಮತ್ತು ಕನ್ಸ್ಟ್ರಕ್ಷನ್ ಕೆಲಸಗಳನ್ನು ಮಾಡುತ್ತಿರುವವರು ಅದ್ಭುತ ಫಲಗಳನ್ನು ನಿರೀಕ್ಷಿಸಬಹುದು. ಬಹಳ ಕಾಲದಿಂದಲೂ ಇದ್ದ ಇಚ್ಛೆಯು ಅವಶ್ಯಕವಾಗಿ ಪೂರ್ಣಗೊಳ್ಳುವ ಸಂಭವವಿದೆ. ರಾಜಕೀಯದವರಿಗೆ ಸಫಲತೆಯಿದೆ. ನಿಮ್ಮ ಬಾಧೆಗಳ ಅಂತ್ಯವಾಗುವುದು. ವ್ಯಾಪಾರ ಅಥವಾ ನೌಕರಿಗಾಗಿ ವಿದೇಶಕ್ಕೆ ಹೋಗಬಹುದು. ಹಾಗಾಗಿ ಪ್ರಯಾಣಕ್ಕಾಗಿ ಹೆಚ್ಚಿನ ಖರ್ಚುಗಳಾಗುವುದು. ಆಸ್ತಿ ಖರೀದಿಸುವಿರಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ತುಂಬಿರುವುದು. ಅದು ಮಕ್ಕಳ ಮದುವೆ ಅಥವಾ ಮನೆಯಲ್ಲಿ ಹೊಸಬರ ಆಗಮನ ಇರಬಹುದು. ಈ ಸಮಯದಲ್ಲಿ ಎಚ್ಚರ ವಹಿಸಬೇಕಾದ ಅಂಶಗಳೆಂದರೆ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಆಲಸ್ಯತನವನ್ನು ನಿಯಂತ್ರಿಸಿ. ಆಹಾರದ ವಿಷಯದಲ್ಲಿ ಎಚ್ಚರವಿರಲಿ. ಹೊಟ್ಟೆ ಸಮಸ್ಯೆಗಳಾಗಬಹುದು. ಮಕ್ಕಳಿಂದ ಕೆಲವೊಂದು ಸಮಸ್ಯೆಗಳು ಬರಬಹುದು. ಹೆಚ್ಚಿನ ಪರಿಹಾರದ ಅವಶ್ಯಕತೆ ಇಲ್ಲ. ಆದರೂ ಹೆಚ್ಚಿನ ಶುಭಫಲಕ್ಕಾಗಿ ಅಂಗವಿಕಲರಿಗೆ, ಪೌರಕಾರ್ಮಿಕರಿಗೆ ಮತ್ತು ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.